ಬೆಳಕಾಗಿತ್ತು. ರಕ್ಷಿತ್ ಕೋಣೆಯ ಕಿಟಕಿ ಪರದೆ ದೂರ ಸರಿಸಿದಾಗ ಸೂರ್ಯನ ಕಿರಣಗಳು ದೀಪಾಳ ಮುಖದ ಮೇಲೆ ಬಿದ್ದವು. ಆದರೂ ಅವಳು ಮಗ್ಗಲು ಬದಲಾಯಿಸಿ ಮಲಕ್ಕೊಂಡ್ಳು. ಆಗ ರಕ್ಷಿತ್ ಕಾಫಿ ಟ್ರೇಯನ್ನು ಟೀಪಾಯಿ ಮೇಲಿಟ್ಟು ಬೆಡ್ಶೀಟ್ ಎಳೆಯುತ್ತಾ, ಮೇಡಮ್ ಕಣ್ಣು ಬಿಡಿ, ಬಿಸಿ ಬಿಸಿ ಕಾಫಿ ಕುಡಿಯಿರಿ ಎಂದ. ದೀಪಾ ಆಕಳಿಸುತ್ತಾ ಕೈಕಾಲು ಜಾಡಿಸಿ ಎಚ್ಚರ ಮಾಡಿಕೊಂಡ್ಳು. ಈ ನವವಿವಾಹಿತ ದಂಪತಿಗಳ ಬೆಳಗು ಸಾಮಾನ್ಯವಾಗಿ ಹೀಗೆ ಇರ್ತಾ ಇತ್ತು. ಇಬ್ಬರಲ್ಲೂ ಪ್ರೀತಿ ಬೆಳೆದಾಗ ತಂದೆ ತಾಯಿಯರ ಒಪ್ಪಿಗೆ ಪಡೆದು ಆರ್ಯ ಸಮಾಜದ ಪದ್ಧತಿಯಲ್ಲಿ ಮದುವೆಯಾಗಿದ್ರು. ಬೆಳಿಗ್ಗೆ ಬೇಗ ಏಳುವುದು ದೀಪಾಗೆ ಹಿಂಸೆಯಾಗಿತ್ತು. ಆದರೆ ರಕ್ಷಿತ್ ಬೆಳಿಗ್ಗೆ ಬೇಗನೆ ಏಳ್ತಾ ಇದ್ದ. ಎದ್ದು ಮನೆಯ ಕೆಲಸಗಳಲ್ಲಿ ತೊಡಗ್ತಾ ಇದ್ದ. ಹಾಲು ತಂದು ಬಿಸಿ ಮಾಡ್ತಾ ಇದ್ದ. ಪೇಪರ್ ತಂದು ಕಣ್ಣಾಡಿಸಿ ನಂತರ ಒಳ್ಳೆಯ ಕಾಫಿ ಮಾಡ್ತಾ ಇದ್ದ. ತಾನೊಂದು ಕಪ್ ಕಾಫಿ ಕುಡಿದು ಇನ್ನೊಂದು ಕಪ್ ಕಾಫಿಯನ್ನು ದೀಪಾಳ ಬೆಡ್ ಪಕ್ಕದ ಟೀಪಾಯಿ ಮೇಲಿಟ್ಟು, ಹೇಳಿ ಮೇಡಮ್, ಬಿಸಿ ಬಿಸಿ ಕಾಫಿ ಕುಡಿಯಿರಿ ಎನ್ನುತ್ತಿದ್ದ. ಮದುವೆಗೆ ಮೊದಲು ಹೆಚ್ಚಿನ ಪುರುಷರಂತೆ ರಕ್ಷಿತ್ ಎಂದೂ ಅಡುಗೆ ಮನೆಯಲ್ಲಿ ಕಾಲಿಟ್ಟಿರಲಿಲ್ಲ. ಅಮ್ಮನಂತೂ ಅವನಿಗೆ ಯಾವ ಕೆಲಸವನ್ನು ಹೇಳ್ತಾ ಇರಲಿಲ್ಲ. ರುಚಿ ರುಚಿಯಾದ ಅಡುಗೆ ಮಾಡ್ತಾ ಇದ್ರು. ರಕ್ಷಿತ್ನ ಅಣ್ಣ ಶ್ರೇಯಸ್ ಗ್ರೀನ್ ಕಾರ್ಡ್ ಇದ್ದ ಹುಡುಗಿಯನ್ನು ಮದುವೆಯಾಗಿ ಅಮೇರಿಕಾಗೆ ಹೊರಟು ಹೋಗಿದ್ದ. ಆಗಿನಿಂದ ಅಪ್ಪ ಅಮ್ಮ ಕೊಂಚ ದುಃಖದಲ್ಲಿ ಇರ್ತಾ ಇದ್ರು. ಚಿಕ್ಕ ಮಗ ರಕ್ಷಿತ್ ತಮ್ಮ ಬಳಿಯಲ್ಲೇ ಇರಲಿ, ತಮ್ಮದೇ ಜಾತಿಯ ಸಂಸ್ಕಾರವಂತ ಹುಡುಗಿಯನ್ನು ಮದುವೆಯಾಗಲಿ ಎಂದು ಅಮ್ಮ ಶೈಲಜಾ ಬಯಸ್ತಾ ಇದ್ರು. ಮಗ ಮುಂದೆ ತಮ್ಮ ವ್ಯಾಪಾರವನ್ನೇ ಮುಂದುವರಿಸಿಕೊಂಡು ಹೋಗಲಿ ಎಂದು ತಂದೆ ಬಯಸಿದ್ದರು. ಆದರೆ ರಕ್ಷಿತ್ಗೆ ತಂದೆಯ ವ್ಯಾಪಾರದಲ್ಲಿ ಆಸಕ್ತಿ ಇರಲಿಲ್ಲ. ಅವನಿಗೆ ಪತ್ರಿಕೆಗಳು ಮತ್ತು ಪುಸ್ತಕಗಳಲ್ಲಿ ಆಸಕ್ತಿ ಹೆಚ್ಚಾಗಿತ್ತು. ರಾತ್ರಿ ಅವನು ಯಾವುದಾದರೂ ಪುಸ್ತಕ ಓದ್ತಾ ಇದ್ದಾಗ ತಂದೆ ಮಗನ ಬಳಿ ಕುಳಿತು ವ್ಯಾಪಾರದ ಬಗ್ಗೆ ಮಾತನಾಡೋಣ ಎಂದುಕೊಳ್ಳುತ್ತಿದ್ದರು. ಆದರೆ ಮಗನ ಮೂಡು ಕಂಡು ಸುಮ್ಮನಾಗ್ತಾ ಇದ್ರು. ಅವರ ಚಿಂತೆ ಕಂಡು ಶೈಲಜಾ, ಯಾಕೆ ಯೋಚಿಸ್ತಾ ಇರ್ತೀರಿ, ಅವನು ಓದು ಹಾಗಿದ್ರೆ ಓದ್ಲಿ ಬಿಡಿ, ಅವನು ನಿಮ್ಮ ರಕ್ತ, ಒಂದಲ್ಲ ಒಂದು ದಿನ ನಿಮ್ಮ ವ್ಯಾಪಾರ ಸಂಭಾಳಿಸುತ್ತಾನೆ ಎಂದು ಸಮಾಧಾನ ಹೇಳ್ತಾ ಇದ್ರು. ಆದರೆ ಈ ವಿಷಯದಲ್ಲಿ ರಕ್ತದ ಮೇಲಿನ ನಂಬಿಕೆ ಸುಳ್ಳಾಯಿತು. ಓದು ಮುಗಿದ ಕೂಡಲೇ ರಕ್ಷಿತ್ ನೌಕರಿ ಹುಡ್ಕೊಂಡಿದ್ದ. ಅವನಿಗೆ ಒಂದು ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಉಪಸಂಪಾದಕನ ಕೆಲಸ ಸಿಕ್ಕಿತ್ತು. ಅವನು ಅಮ್ಮನ ಕೊರಳನ್ನು ಅಪ್ಪಿಕೊಂಡು ಖುಷಿಯಿಂದ ಕುಣಿದಾಗ ತಂದೆ ತಾಯಿಗೆ ಮಗ ತಮ್ಮ ಕುಲಕಸುಬನ್ನು ಸಂಭಾಳಿಸುವುದಿಲ್ಲ ಎಂದು ಅರ್ಥವಾಯಿತು. ಈ ಹೊಡೆತವನ್ನು ತಡೆದುಕೊಳ್ಳುವುದೇ ಶೈಲಜಾ ಮತ್ತು ಪ್ರಸಾದ್ರಿಗೆ ಬಹಳ ಕಷ್ಟವಾಗಿತ್ತು. ಅಷ್ಟರಲ್ಲಿ ರಕ್ಷಿತ್ ತಾನು ದೀಪಾಳನ್ನು ಪ್ರೀತಿಸ್ತಾ ಇರುವುದಾಗಿ, ಅವಳನ್ನೇ ಮದುವೆಯಾಗುವುದಾಗಿಯೂ ಹೇಳಿ ಇನ್ನೊಂದು ದೊಡ್ಡ ಹೊಡೆತ ಕೊಟ್ಟ. ರಕ್ಷಿತ್ನ ಜೊತೆ ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮಾ ಮಾಡಿದ ದೀಪಾ ಜೀನ್ಸ್ ಟೀ ಶರ್ಟ್ ತೊಟ್ಟು ಜಿಗಿತಾ ಇದ್ಲು. ಅವಳು ಇಂಗ್ಲಿಷ್ ಪತ್ರಿಕೆಯ ಪ್ರಸಿದ್ಧ ಪತ್ರಕರ್ತ ಉಮೇಶ್ರ ಮಗಳು. ಅವಳ ಅಮ್ಮ ಟೀಚರ್ ಆಗಿದ್ದರೆ ಅಣ್ಣ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದ್ದ. ಒಟ್ನಲ್ಲಿ ಅವಳು ಆಧುನಿಕ ವಿಚಾರಗಳ ಕುಟುಂಬದಿಂದ ಬಂದಿದ್ದವಳು. ಶೈಲಜಾರಿಗೆ ರಕ್ಷಿತ್ ಮಾತಿನಿಂದ ಬೇಸರವಾಗಿತ್ತು. ಆದರೆ ಗಂಡ ಪ್ರಸಾದ್, ಅವನೇನ್ ಮಾಡ್ತಾನೋ ಮಾಡ್ಲಿ, ಅವನು ಖುಷಿಯಾಗಿದ್ರೆ ಕನಿಷ್ಠ ಪಕ್ಷ ಸಂಬಂಧಗಳಾದರೂ ಉಳಿಯುತ್ತವೆ. ಒಬ್ಬನಂತೂ ಮೊದಲೇ ನಮ್ಮನ್ನು ಬಿಟ್ಟು ಹೊರಟು ಹೋದ, ಈಗ ಉಳಿದಿರೋದು ಇವನು. ಇವನು ಖುಷಿಯಾಗಿದ್ದರೆ ನಮ್ಮ ಕಣ್ಣೆದುರಿಗೆ ಇರ್ತಾನೆ ಎಂದು ತಿಳಿ ಹೇಳಿದರು. ಪತಿಯ ಎಚ್ಚರಿಕೆಯ ಮಾತುಗಳನ್ನು ಕೇಳಿದ ನಂತರ ಶೈಲಜಾಗೆ ತಾವು ಸಂಪ್ರದಾಯಗಳನ್ನು ದೂರವಿರಿಸಿ ಮಗ ಸಂತೋಷವಾಗಿರಲೆಂದು ಆಶೀರ್ವಾದ ಕೊಟ್ಟಿರೋದು ತಿಳಿಯಿತು. ಆದರೆ ವಿಷಯ ಇಲ್ಲಿಗೆ ಮುಗಿಯಲಿಲ್ಲ. ಎಲ್ಲ ನಿರ್ಧಾರವಾದ ನಂತರ ರಕ್ಷಿತ್ ಅಮ್ಮನಿಗೆ ಹೇಳಿದ, ಅಮ್ಮ, ನಮ್ಮ ಮದುವೆಗೆ ನಾವು ವಿಶೇಷವಾಗಿ ಏನನ್ನು ಖರೀದಿಸುವುದಿಲ್ಲ, ಖರ್ಚು ಮಾಡುವುದಿಲ್ಲ. ಮದುವೆಗೆ ನೀವೇನು ಖರ್ಚು ಮಾಡಬೇಕೆಂತಿದ್ದೀರೋ ಆ ಹಣ ನನಗೆ ಕೊಡಿ. ದೀಪಾ ಕೂಡ ಅವಳ ತಂದೆ ತಾಯಿಗೆ ಹಾಗೆ ಹೇಳಿದ್ದಾಳೆ. ನಾವಿಬ್ರು ಬೆಂಗಳೂರಿನಲ್ಲಿ ಒಂದು ಚಿಕ್ಕ ಫ್ಲ್ಯಾಟ್ ನೋಡಿದ್ದೇವೆ. ನೀವು ಕೊಡೋ ಹಣದಿಂದ ಆ ಫ್ಲ್ಯಾಟನ್ನು ಖರೀದಿಸ್ತೇವೆ. ಶೈಲಜಾ ಕಣ್ಣು ಮಿಟುಕಿಸದೆ ರಕ್ಷಿತ್ನನ್ನೇ ನೋಡುತ್ತಾ ಅವನ ಮಾತುಗಳನ್ನು ಕೇಳ್ತಾ ಇದ್ರು. ಅವರಿಗೆ ಆಘಾತವಾಗಿತ್ತು. ಒಂದು ಕ್ಷಣ ಬಿಟ್ಟು ನಿಧಾನವಾಗಿ ಹೇಳಿದ್ರು, ಅಂದ್ರೆ ನೀನು ನಮ್ಮ ಜೊತೆಗೆ ಇರೋದಿಲ್ವಾ? ಅಮ್ಮ, ನಾವು ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ತೀವಿ? ನಾನು ನಿಮ್ಮಿಬ್ಬರ ಅನುಕೂಲಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ನಮ್ಮಿಬ್ಬರ ಕೆಲಸ ಹೇಗಿದೆ ಅಂದರೆ ಇಬ್ಬರಿಗೂ ಹೋಗಿ ಬರೋಕೆ ನಿರ್ದಿಷ್ಟ ಸಮಯ ಇರಲ್ಲ. ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದಿರಲಿ ಅಂತ ಹೀಗೆ ಮಾಡ್ತಾ ಇದ್ದೀವಿ. ಬೇರೆ ವಿಷಯಗಳಂತೆ ಈ ವಿಷಯವನ್ನು ಶೈಲಜಾ ಅರ್ಥ ಮಾಡಿಕೊಂಡ್ರು. ಒಂದು ರೀತಿಯಿಂದ ನೋಡಿದರೆ ಅದು ಸರಿಯಾಗಿಯೂ ಇತ್ತು. ಕಣ್ಣಿಗೆ ಕಾಣಲ್ಲ, ಬೇಸರ ಆಗಲ್ಲ. ಸೊಸೆ ಕಣ್ಮುಂದೆ ಜೀನ್ಸ್ ಟಾಪ್ ಧರಿಸಿ ಮಗನ ಕೈಗೆ ಕೈ ಸೇರಿಸಿ ಬಾಯತ್ತೆ ಎನ್ನುತ್ತಾ ಮನೆಯಿಂದ ಹೊರಡ್ತಾಳೆ. ಅದಕ್ಕಿಂತ ಅವಳು ದೂರವಿರೋದೇ ಒಳ್ಳೆಯದು. ಈ ವಿಷಯ ಅರಗಿಸಿಕೊಳ್ಳಲು ಪ್ರಸಾದ್ರಿಗೂ ಕಷ್ಟವಾಗಿತ್ತು. ಅವರು ಮನಸ್ಸು ಗಟ್ಟಿ ಮಾಡಿಕೊಂಡ್ರು. ಅಷ್ಟಲ್ಲದೆ ಇನ್ನೇನು ಮಾಡಲು ಸಾಧ್ಯ? ಹೀಗೆ ರಕ್ಷಿತ್ ಮತ್ತು ದೀಪಾ ತಮ್ಮದೇ ಬೇರೊಂದು ಲೋಕ ಸ್ಥಾಪಿಸಿಕೊಂಡಿದ್ದರು. ಅವರು ಬೆಂಗಳೂರಿನಲ್ಲಿ ತಮ್ಮದೇ ಫ್ಲ್ಯಾಟ್ನಲ್ಲಿ ಇರತೊಡಗಿದರು. ಬೆಳಗ್ಗಿನ ತಿಂಡಿ, ಕಾಫಿ ಒಟ್ಟಿಗೆ ತೆಗೆದುಕೊಳ್ತಾ ಇದ್ರು. ಪತ್ರಿಕೆಗಳನ್ನು ಬೇರೆ ಬೇರೆ ಓದ್ತಾ ಇದ್ರು. ರಕ್ಷಿತ್ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ದೀಪಾ ಕನ್ನಡ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ಲು. ರಕ್ಷಿತ್ನ ಕೆಲಸ ಬೆಳಿಗ್ಗೆ 11ರಿಂದ ರಾತ್ರಿ 7 ಗಂಟೆಯವರೆಗೆ. ದೀಪಾ ಮಧ್ಯಾಹ್ನ ಮನೆ ಬಿಟ್ಟು ರಾತ್ರಿ 9 ಗಂಟೆಗೆ ಹಿಂತಿರುಗುತ್ತಿದ್ದಳು. ಹೀಗಾಗಿ ಬೆಳಗ್ಗಿನ ಸಮಯ ಇಬ್ಬರಿಗೂ ಮಹತ್ವಪೂರ್ಣವಾಗಿರುತ್ತಿತ್ತು. ಮುಂದೆ ಫೋನ್ನ ಆಸರೆಯಲ್ಲೇ ಎಲ್ಲ ನಡೀತಾ ಇತ್ತು. ಭಾನುವಾರ ಅಥವಾ ರಜಾ ದಿನಗಳಂದು ಅವರಿಗೆ ಬೆಳಕಾಗ್ತಾ ಇದ್ದದ್ದೇ ಮಧ್ಯಾಹ್ನದಲ್ಲಿ. ಸಂಜೆ ಇಬ್ರು ಯಾವುದಾದ್ರೂ ಸಿನಿಮಾ ನೋಡ್ತಾ ಇದ್ರು ಅಥವಾ ಯಾರಾದರೂ ಒಬ್ಬರ ತಂದೆ ತಾಯಿಯರನ್ನು ನೋಡಲು ಹೋಗ್ತಾ ಇದ್ರು. ದೀಪಾಗೆ ತನ್ನ ಅತ್ತೆ ಮಾವನನ್ನು ನೋಡಲು ಹೋಗುವಾಗ ಕೊಂಚ ತೊಂದರೆಯಾಗ್ತಾ ಇತ್ತು. ಅತ್ತೆ ಹಾಗೂ ಗಂಡನ ಖುಷಿಗಾಗಿ ದೀಪಾ 3-4 ಪೇರ್ ಸಲ್ವಾರ್ ಸೂಟ್, 2-3 ಸೀರೆ ಖರೀದಿಸಿದ್ದಳು. ನನ್ನ ಅಪ್ಪ ಅಮ್ಮ ಹಳೆಯ ವಿಚಾರದವರು. ಈಗ ಈ ವಯಸ್ಸಿನಲ್ಲಿ ಅವರನ್ನು ಬದಲಾಯಿಸಲು ಆಗುವುದಿಲ್ಲ. ಅವರು ತಮ್ಮ ಲೋಕದಲ್ಲಿ ಖುಷಿಯಾಗಿದ್ದಾರೆ, ನಾವು ನಮ್ಮ ಲೋಕದಲ್ಲಿ. ನಾವು ನಮ್ಮ ಮರ್ಜಿಗೆ ತಕ್ಕಂತೆ ಬದುಕ್ತಾ ಇದ್ದೇವೆ. ಅವರು ನಮಗೆ ಎಂದೂ ಯಾವುದೇ ರೀತಿಯ ಅಡ್ಡಿ ಉಂಟು ಮಾಡಲಿಲ್ಲ.
ಹೀಗಿರುವಾಗ ಅವರಿಗೆ ಕೊಂಚ ಒಪ್ಪುವಂತೆ ನಡೆದುಕೊಂಡ್ರೆ ಏನು ತೊಂದರೆ, ಅವರಿಗೂ ಖುಷಿಯಾಗುತ್ತದೆ. ನಾವು ಅವರ ಬಳಿ ಹೋಗುವಾಗ ನೀನು ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಬದಲು ಸೀರೆ ಉಟ್ಟು ಅಥವಾ ಸಲ್ವಾರ್ ಸೂಟ್ ಧರಿಸಿ ಹಣೆಗೆ ಬಿಂದಿ ಇಟ್ಕೊಂಡು ಕೈಗೆ ಬಳೆಗಳನ್ನು ಹಾಕಿಕೋ ಎಂದು ರಕ್ಷಿತ್ ಹೇಳ್ತಾ ಇದ್ದ. ದೀಪಾ ರಕ್ಷಿತ್ನ ಈ ಮಾತನ್ನು ಖುಷಿಯಿಂದ ಒಪ್ಕೊಂಡಿದ್ಲು. ಮಗ ಸೊಸೆ ಮನೆಗೆ ಬರುವ ದಿನ ಶೈಲಜಾ ಮಧ್ಯಾಹ್ನದಿಂದಲೇ ಅಡುಗೆ ಮನೆಯಲ್ಲಿ ಬಗೆ ಬಗೆಯ ವ್ಯಂಜನಗಳನ್ನು ಮಾಡಿ ಇಡೀ ಡೈನಿಂಗ್ ಟೇಬಲ್ ತುಂಬಿಸ್ತಾ ಇದ್ರು. ಅಷ್ಟೆಲ್ಲ ಅಡುಗೆಗಳನ್ನು ಅತ್ತೆಯೊಬ್ಬರೇ ಹೇಗೆ ಮಾಡಿದ್ರೆಂದು ದೀಪಾಗೆ ಆಶ್ಚರ್ಯವಾಗ್ತಾ ಇತ್ತು. ಇದು ತಿನ್ನು, ಇದು ಹಾಕಿಸ್ಕೊ, ಚೂರು ಹಾಕ್ತೀನಿ ಎಂದು ಉಪಚಾರ ಮಾಡುತ್ತಾ ದೀಪಾಗೆ ತಿನ್ನಿಸ್ತಾ ಇದ್ರು. ಮನೆಗೆ ಹೋಗುವಾಗ ತಿಂಡಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ರು. ರಕ್ಷಿತ್ ಅಷ್ಟು ತಿನ್ನುವುದನ್ನು ನೋಡಿ ದೀಪಾಗೆ ಆಶ್ಚರ್ಯವಾಗ್ತಾ ಇತ್ತು. ದೀಪಾ ಅತ್ತೆಯೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡ್ತಾ ಇದ್ಲು. ಮಾವನೊಂದಿಗೆ ಮಾತುಕತೆ ಬಹಳ ಅಪರೂಪವಾಗಿತ್ತು. ಆದರೆ ರಕ್ಷಿತ್ ಅಪ್ಪನೊಂದಿಗೆ ಬಹಳ ಹರಟುತ್ತಿದ್ದ. ಅಲ್ಲಿಂದ ಬಂದ ದೀಪಾ ಒಮ್ಮೊಮ್ಮೆ ಹೇಳ್ತಾ ಇದ್ಲು, ನೋಡಿದ್ಯಾ ರಕ್ಷಿತ್, ಅತ್ತೆ ಮಾವನಿಗೆ ನನ್ನ ಮೇಲೆ ಪೂರ್ವಗ್ರಹ ಇದೆ, ಇಬ್ಬರು ನನ್ನ ಜೊತೆ ಮಾತನಾಡಲೇ ಇಲ್ಲ. ನೀನಂತೂ ಅವರ ಖುಷಿಗಾಗಿ ನನ್ನನ್ನು ಬೊಂಬೆ ಥರ ಇಲ್ಲಿಗೆ ಕರ್ಕೊಂಡು ಬರ್ತೀಯ. ರಕ್ಷಿತ್ ಅವಳಿಗೆ ಸಮಾಧಾನ ಮಾಡ್ತಾ ಇದ್ದ. ಹಾಗೇನಿಲ್ಲ ದೀಪಾ, ನಮ್ಮಪ್ಪ ಅಮ್ಮ ನಮ್ಮಿಬ್ಬರನ್ನು ಸಮಾನವಾಗಿ ಪ್ರೀತಿಸ್ತಾರೆ. ಆದರೆ ಅವರು ಮುಗ್ಧರು, ಅವರಿಗೆ ತಮ್ಮ ಪ್ರೀತಿನ ಪ್ರದರ್ಶಿಸೋಕೆ ಬರಲ್ಲ, ಆಡಂಬರ ಗೊತ್ತಿಲ್ಲ. ಅತ್ತ ಸೊಸೆ ಹೋದ ನಂತರ ಶೈಲಜಾ ಗಂಡನಿಗೆ ಹೇಳ್ತಾ ಇದ್ರು, ನೋಡಿದ್ರ ಇಷ್ಟು ಹೊತ್ತು ಮನೆಯಲ್ಲಿದ್ಲು, ಒಂದು ಮಾತು ಆಡಲಿಲ್ಲ, ಇಷ್ಟೆಲ್ಲ ಅಡುಗೆ ಮಾಡಿ ತಿನ್ನಿಸಿದೆ, ಆದರೂ ಏನೂ ಹೇಳಲಿಲ್ಲ. ಇವರಿಗೆ ಈ ಥರ ಮಾಡಿ ಯಾರು ಬಡಿಸ್ತಾರೋ ಗೊತ್ತಿಲ್ಲ. ಮುಂದಿನ ವಾರ ಬರುತ್ತೇನೆಂದು ಹೇಳಿದ್ದ ರಕ್ಷಿತ್ ದೀಪ ಬರಲಿಲ್ಲ. ಅವರಿಂದ ಫೋನ್ ಕೂಡ ಬರಲಿಲ್ಲ. ನಿಧಾನವಾಗಿ ಕತ್ತಲಾಯಿತು. ಶೈಲಜಾ ಸಂಪೂರ್ಣ ಭರವಸೆಯಿಂದ ಅಡುಗೆ ಮಾಡಿಟ್ಟು ಕಾಯತೊಡಗಿದ್ರು. ಕಾದು ಕಾದು ಬೇಸತ್ತ ಪ್ರಸಾದ್, ನಡಿ ನಾವು ಊಟ ಮಾಡೋಣ, ಬಹುಶಃ ಅವರು ಸಿನಿಮಾ ನೋಡೋಕೆ ಅಥವಾ ಎಲ್ಲಾದರೂ ಸುತ್ತಾಡೋಕೆ ಹೋಗಿರಬಹುದು ಎಂದರು. ಶೈಲಜಾರ ಕಣ್ಣು ತುಂಬಿ ಬಂದವು. ದೀಪಾಳಂತೂ ಬೇರೆ ಮನೆಯಿಂದ ಬಂದವಳು, ಆದರೆ ನಮ್ಮ ಮಗನಿಗೆ ಕಾಳಜಿ ಇಲ್ಲ, ನಮ್ಮ ಬಗ್ಗೆ ಚೂರು ಚಿಂತೆ ಇಲ್ಲ. ಮನೆಯಿಂದ ಆಗ್ಲೇ ಬೇರೆ ಹೋದ, ಈಗ ಕೈಗಳಿಂದಲೂ ಜಾರಿದ್ದಾನೆ. ತಿಂಗಳಿಗೆ ಒಂದೆರಡು ಬಾರಿ ಬಂದು ಒಂದು ಗಂಟೆಯಾದರೂ ಇದ್ದು ಮಾತನಾಡಿಸಿಕೊಂಡು ಹೋಗೋನು. ಈಗ ಅದೂ ಇಲ್ಲ. ಅವನಿಗೆ ನನ್ನ ಪ್ರೀತಿ ಬೇಡ, ಒಂದ್ಸಾರಿ ಅವನಿಗೆ ಫೋನ್ ಮಾಡಿ. ಇಷ್ಟು ಹೇಳುವಷ್ಟರಲ್ಲಿ ಅವರ ಕಂಠ ತುಂಬಿ ಬಂತು. ಪ್ರಸಾದ್ರಿಗೂ ಅಷ್ಟೇ ದುಃಖವಾಗಿತ್ತು. ಅವರು ಕೂಡಲೇ, ನೀನು ಹೇಳೋವರೆಗೂ ನನಗೆ ಗೊತ್ತಾಗಲ್ವಾ, ಆಗ್ಲಿನಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಎಂದರು.
ಶೈಲಜಾ ದೀರ್ಘವಾಗಿ ಉಸಿರೆಳೆದುಕೊಂಡು, ನೀವಂತೂ ಲ್ಯಾಂಡ್ಲೈನ್ ಫೋನ್ ತೆಗೆಸ್ಬಿಟ್ರೆ, ಬೇಡ ಅಂದ್ರೂ ಕೇಳಲಿಲ್ಲ, ನಾನು ಹೇಳೋದು ನೀವು ಕೇಳೋದಿಲ್ಲ ಎಂದರು. ಶೈಲಜಾ ಅಂದು ರಾತ್ರಿ ಹೊರಳಾಡುತ್ತಾ ಕಳೆದರು. ಮರುದಿನ 9 ಗಂಟೆಗೆ ಅವರು ಆಫೀಸಿಗೆ ಫೋನ್ ಮಾಡಿದಾಗ ಅವನು 3 ದಿನಗಳಿಂದ ಆಫೀಸಿಗೆ ಬಂದಿಲ್ಲ, ಅವನ ಹೆಂಡತಿಗೆ ಅನಾರೋಗ್ಯ ಎಂದು ತಿಳಿಯಿತು. ಶೈಲಜಾರಿಗೆ ಬಹಳ ಚಿಂತೆಯಾಯಿತು. ಏನಾಯಿತು ದೀಪಗೆ? ಪಾಪ ರಕ್ಷಿತ್ಗೆ ಬಹಳ ತೊಂದರೆಯಾಗಿರಬೇಕು, ಅವನು ನನಗೆ ಹೇಳಲೇ ಇಲ್ಲ. ಅವರು ಬೇಗ ಅಡುಗೆ ಮಾಡಿ ಟಿಫಿನ್ ಬಾಕ್ಸ್ನಲ್ಲಿ ಹಾಕಿಕೊಂಡು ಸಿದ್ಧರಾದರು. ಪ್ರಸಾದ್ಗೆ ಯಾವುದೋ ಅರ್ಜೆಂಟ್ ಕೆಲಸವಿತ್ತು. ಹೀಗಾಗಿ ಅವರು ತಮ್ಮ ಪರಿಚಿತ ಆಟೋದವನಿಗೆ ರಕ್ಷಿತ್ನ ಮನೆ ವಿಳಾಸ ಕೊಟ್ಟು ಶೈಲಜಾರನ್ನು ಅವನ ಜೊತೆ ಕಳುಹಿಸಿದರು. ಶೈಲಜಾ ಬೆಲ್ ಮಾಡಿದಾಗ ರಕ್ಷಿತ್ ಬಂದು ಬಾಗಿಲು ತೆರೆದ. ಅಮ್ಮನನ್ನು ನೋಡಿ ಬೆಚ್ಚಿ, ಅಮ್ಮ ನೀವು ಎಂದ. ಒಳಗ್ ಬರೋಕೆ ಬಿಡ್ತೀಯಾ? ಬಾಗಿಲಲ್ಲೇ ಎಲ್ಲ ಪ್ರಶ್ನೆಗಳನ್ನು ಕೇಳ್ತೀಯೋ? ದೂರ ಬಂದ್ಬಿಟ್ಟೆ ನೀನು. ದೀಪಾಳ ಆರೋಗ್ಯ ಸರಿಯಿಲ್ಲ ಅಂತ ತಿಳಿಯಿತು, ಡಾಕ್ಟರ್ಗೆ ತೋರಿಸಿದ್ಯಾ? ನಂತರ ಸ್ವಲ್ಪ ಹೊತ್ತಿನಲ್ಲೇ ಶೈಲಜಾರ ಅನುಭವಿ ಕೈಗಳು ಮನೆಯ ಜವಾಬ್ದಾರಿ ವಹಿಸಿಕೊಂಡವು. ಇಡೀ ಮನೆ ಅಸ್ತವ್ಯಸ್ತವಾಗಿತ್ತು. ಜೊತೆಗೆ 3 ದಿನಗಳಿಂದ ಕೆಲಸದವಳು ಬಂದಿರಲಿಲ್ಲ. 3 ದಿನಗಳಿಂದ ದೀಪಾಗೆ ವಾಂತಿ ಆಗ್ತಾ ಇತ್ತು, ಹೊಟ್ಟೆ ನೋವಿತ್ತು. ಮನೆಯಲ್ಲಿ ಹರಡಿದ್ದ ವಸ್ತುಗಳನ್ನು ಜೋಡಿಸುತ್ತಾ ಶೈಲಜಾ ಹೇಳಿದ್ರು, ನನಗೆ ಒಂದು ಫೋನ್ ಮಾಡಿ ಹೇಳಬಹುದಿತ್ತು, ನಾನೇನು ಸತ್ತು ಹೋಗಿದ್ನ? ಇಂತಹ ಸಂದರ್ಭಗಳಲ್ಲಿ ಒಬ್ಬರ ಆಸರೆ ಬೇಕಾಗುತ್ತೆ ಎಂದರು. ರಕ್ಷಿತ್ ಎಷ್ಟು ಬೇಡವೆಂದರೂ ಕೇಳದೆ ಶೈಲಜಾ ಎಂಜಲು ಪಾತ್ರೆಗಳನ್ನೆಲ್ಲ ತೊಳೆದರು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿದರು, ಒದ್ದೆ ಬಟ್ಟೆಯಿಂದ ಒರೆಸಿದರು. ದೀಪಾಗೆ ತಿಳಿಸಾರು ಗೊಜ್ಜು ತಯಾರಿಸಿ ಒಗೆಯುವ ಬಟ್ಟೆಗಳನ್ನು ಸೋಪು ನೀರಿನಲ್ಲಿ ನೆನೆಸಿದರು. ದೀಪಾ ಮಲಗಿಕೊಂಡೇ ಇದೆಲ್ಲವನ್ನು ನೋಡ್ತಾ ಇದ್ಲು. ಮಧ್ಯಾಹ್ನದ ಊಟಕ್ಕೆ ಮೊದಲೇ ಶೈಲಜಾ ಇಡೀ ಮನೆಯನ್ನು ಹೊಳೆಯುವಂತೆ ಮಾಡಿದರು. ದೀಪಾಗೆ ಊಟ ತಿನ್ನಿಸಿ ಅವರು ಮತ್ತೆ ಕೆಲಸದಲ್ಲಿ ತೊಡಗಿದ್ರು. ಇದೆಲ್ಲ ಮಾಡುತ್ತಾ ತಮ್ಮ ಮಗ ಎಂದೂ ತಾನೇ ಒಂದು ಲೋಟ ನೀರು ಹಿಡಿದುಕೊಂಡು ಕುಡಿತಾ ಇರಲಿಲ್ಲ, ಆದರೆ ಈಗ ಆಫೀಸ್ಗೆ ರಜಾ ಹಾಕಿ ಹೆಂಡತಿಯ ಚಾಕ್ರಿ ಮಾಡ್ತಾ ಇದ್ದಾನೆ ಎಂದು ಯೋಚಿಸ್ತಾ ಇದ್ರು. ಅವರು ನೀರು ಕಾಯಿಸಿ ದೀಪಾಳ ತಲೆ ಮೈ ಸ್ವಚ್ಛಗೊಳಿಸಿದ್ರು. ಅವಳ ಬಟ್ಟೆ ಬದಲಾಯಿಸಿದ್ರು, ಬೆಡ್ಶೀಟ್ ರಗ್ ಬದಲಾಯಿಸಿದ್ರು. ಸಂಜೆಯೊಳಗಾಗಿ ಮನೆಯ ರೂಪವೇ ಬದಲಾಯಿತು. ಮನೆಗೆಲಸದ ನಂತರ ಶೈಲಜಾ ಸೊಸೆಯ ತಲೆಗೆ ಮಸಾಜ್ ಮಾಡತೊಡಗಿದ್ರು. ದೀಪಾ ಅವರ ಕೈ ಹಿಡಿದು, ಅತ್ತೆ ನೀವು ಬಂದಿದ್ದು ಬಹಳ ಒಳ್ಳೆಯದಾಯಿತು, ಇವತ್ತು ರಾತ್ರಿ ಇಲ್ಲೇ ಇರಿ ಎಂದಳು. ನಾನು ಅದೇ ಯೋಚಿಸ್ತಾ ಇದ್ದೀನಿ, ಇಂತಹ ಸ್ಥಿತಿಯಲ್ಲಿ ನಿನ್ನನ್ನು ಬಿಟ್ಟು ಹೋಗುವುದು ಸರಿಯಲ್ಲ. ರಕ್ಷಿತ್, ನಿಮ್ಮಪ್ಪನಿಗೆ ಫೋನ್ ಮಾಡು, ನಿನ್ನೆ ಅವರು ನಿನಗೆ ಹಲವಾರು ಬಾರಿ ಫೋನ್ ಮಾಡಿದ್ದರು. ಅಯ್ಯೋ ಅಮ್ಮ, ದೀಪಾಳ ಚಿಂತೆಯಲ್ಲಿ ಫೋನ್ ಮಾಡೋದೇ ಮರ್ತಿದ್ದೆ, ಫೋನ್ ಸ್ವಿಚ್ ಆಫ್ ಆಗಿದೆ, ಸಾರಿ ಎಂದು ಫೋನನ್ನು ಚಾರ್ಜ್ಗೆ ಹಾಕಿದ. ನಂತರ ನೀವಿವತ್ತು ಇಲ್ಲೇ ಉಳಿದುಕೊಳ್ತೀರಿ ಅಂತ ಅಪ್ಪನಿಗೆ ಹೇಳ್ತೀನಿ, ಅವರಿಗೆ ತೊಂದರೆ ಆಗಬಹುದು ಆದರೆ ಎಂದ.
ಏನೂ ತೊಂದರೆ ಆಗಲ್ಲ. ಹೋಟೆಲ್ನಲ್ಲಿ ತಿನ್ನುವ ಅವಕಾಶ ಸಿಗೋದ್ರಿಂದ ಅವರಿಗೆ ಖುಷಿಯಾಗುತ್ತೆ. ದೀಪಾ, ನಿನಗೆ ಸೂಪ್ ಮಾಡಿಕೊಡ್ಲಾ ಎಂದರು. ಅತ್ತೆ, ಮನೆಯಲ್ಲಿ ಯಾವ ತರಕಾರಿ ಕೂಡ ಇಲ್ಲ, ಏನು ಸೂಪ್ ಮಾಡಿಕೊಡ್ತೀರಾ? ಅದರ ಬಗ್ಗೆ ಏನು ಯೋಚಿಸಬೇಡ, ನಾನೆಲ್ಲ ತಂದಿದ್ದೀನಿ. ಶೈಲಜಾ ಅಲ್ಲಿಗೆ ಬಂದಾಗಿನಿಂದ ಒಂದು ಕ್ಷಣ ಕೂರ್ಲಿಲ್ಲ. ಅವರು ರಕ್ಷಿತ್ ಮತ್ತು ದೀಪಾರ ಬಗ್ಗೆ ಕಾಳಜಿ ವಹಿಸಿದ್ದರು. ಸಂಜೆ ಅವರು ದೀಪಾಳ ಬಳಿ ಕೂತು, ರಾತ್ರಿ ಊಟಕ್ಕೆ ಏನು ಮಾಡಲಿ, ಅನ್ನ ತೊವ್ವೆ ಅಥವಾ ರೊಟ್ಟಿ ಪಲ್ಯ, ನಿನಗೆ ಯಾವುದಿಷ್ಟ ಎಂದು ಕೇಳಿದರು. ಅತ್ತೆ, ನೀವು ಬಂದಾಗಿನಿಂದ ದುಡಿತಾ ಇದ್ದೀರಾ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ. ರಕ್ಷಿತ್ ಹೋಟೆಲ್ನಿಂದ ಈ ಸ್ಥಿತಿಯಲ್ಲಿ ಯಾರಾದರೂ ಹೋಟೆಲ್ ತಿಂಡಿ ತಿಂತಾರಾ? ನಿನಗೆ ಮನೆಯಲ್ಲಿ ಶುದ್ಧವಾಗಿ ಮಾಡಿದ ಪೌಷ್ಟಿಕ ಆಹಾರವೇ ಸರಿ. ಕುಕ್ಕರ್ ಇಡೋಕೆ ಎಷ್ಟು ಹೊತ್ತಾಗುತ್ತದೆ? ನೀನು ಎದ್ದು ಕೂತರೆ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ, ನಿನಗೆ ಆರಾಮವಾಗುತ್ತೆ. ಈಗಿನ ಹುಡುಗಿಯರು ಫ್ಯಾಷನ್ ಅಂತ ತಲೆಗೆ ಎಣ್ಣೆ ಹಚ್ಚಲ್ಲ. ರಕ್ಷಿತ್ ನಗುತ್ತಾ, ಅಮ್ಮ ನನ್ನನ್ನು ಮರಿಬೇಡ. ದೀಪಾ, ಅಮ್ಮನಿಂದ ಎಣ್ಣೆ ಹಚ್ಚಿಸ್ಕೊಳ್ಳಕ್ಕೆ ನಾವು ಅಣ್ಣ ತಮ್ಮಂದಿರು ಮತ್ತು ಅಪ್ಪ ಪರಸ್ಪರ ಜಗಳ ಆಡ್ತಾ ಇದ್ವಿ. ಪ್ರತಿ ಭಾನುವಾರ ಇದೇ ಕಾರ್ಯಕ್ರಮ. ಅಪ್ಪನಂತೂ ದಿನ ಎಣ್ಣೆ ಹಚ್ಚಿಸ್ಕೊಳ್ತಾ ಇದ್ರು ಎಂದು ಹೇಳಿದ. ದೀಪಾ ಎಣ್ಣೆ ಹಚ್ಚಿಸಿಕೊಳ್ಳುತ್ತಾ ನಿದ್ದೆ ಮಾಡಿಬಿಟ್ಲು. ಸ್ವಲ್ಪ ಹೊತ್ತು ನಂತರ ಕಣ್ಣು ಬಿಟ್ಟಾಗ ರಕ್ಷಿತ್ ಅಮ್ಮನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದನ್ನು ಕಂಡಳು. ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ಅಮ್ಮ ಹೇಳ್ತಾ ಇದ್ರು, ರಕ್ಷಿತ್, ನಮ್ಮ ಮನೆ ಬಿಟ್ಟು ಇಲ್ಲಿ ಎಷ್ಟು ದಿನ ಅಂತ ಇರೋಕೆ ಸಾಧ್ಯ? ಈ ಪರಿಸ್ಥಿತಿಯಲ್ಲಿ ದೀಪಾಳನ್ನು ಒಬ್ಬಳೇ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಅವಳು ಬಹಳ ಮುಗ್ಧಳು. ನಿನ್ನ ಮನೆಯಲ್ಲಿ ಯಾವ ಸಾಮಾನು ಇಲ್ಲ, ಹಣದ ಸಮಸ್ಯೆ ಇರಬೇಕು. ಪಾಪ ಅವಳಿಗೆ ಏನೂ ಆಸೆ ಇಲ್ಲ. ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಲ್ಲ. ನಾನು ವಾಪಸ್ ಹೊರಟೋದ್ರೆ ಈ ಮನೆ ಚೆನ್ನಾಗಿರಲ್ಲ ಅಂತ ಇದ್ಲು. ಸ್ವಲ್ಪ ಹೊತ್ತು ಸುಮ್ಮನಿದ್ದ ನಂತರ ಶೈಲಜಾ ಸಂಕೋಚದಿಂದ, ದೀಪಾಳನ್ನು ಯಾಕೆ ನಮ್ಮ ಮನೆಗೆ ಕರೆತರಲ್ಲ? ಅಲ್ಲಿದ್ರೆ ಅವಳನ್ನು ಚೆನ್ನಾಗಿ ಗಮನಿಸ್ಕೊಳ್ಬಹುದು. ಈಗ ಅವಳ ಆಹಾರ ಪಾನೀಯಗಳನ್ನು ಚೆನ್ನಾಗಿ ಗಮನಿಸ್ಕೊಳ್ಬೇಕು. ಅದು ನಿನ್ನ ಕೈಯಲ್ಲಿಲ್ಲ. ನನ್ನ ಜೊತೆಯಲ್ಲಿದ್ದರೆ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಬಹುದು. ಅವಳು ಅಲ್ಲಿಗೆ ಬಂದರೆ ಅಪ್ಪನಿಗೂ ಖುಷಿಯಾಗುತ್ತೆ ಎಂದರು. ರಕ್ಷಿತ್ ಎದ್ದು ಕುಳಿತ. ಅವನು ಅಮ್ಮನ ಕೈ ಒತ್ತಿ ಹೇಳಿದ, ನಾನು ನಿಮ್ಮ ಮನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡ್ಕೋತೇನೆ. ಆದರೆ ದೀಪಾಳನ್ನು ಒಂದು ಮಾತು ಕೇಳದೆ. ಅಷ್ಟರಲ್ಲಿ ಕುಕ್ಕರ್ ಸಿಟಿ ಹೊಡೆಯಿತು. ಶೈಲಜಾ ಎದ್ದು ಅಡುಗೆ ಮನೆಗೆ ಹೋದರು. ಅಲ್ಲಿಂದ ಹಿಂತಿರುಗಿದಾಗ ದೀಪ ಎದ್ದು ಕೂರುತ್ತಾ, ಅತ್ತೆ, ನೀವು ಎಣ್ಣೆ ಹಚ್ಚಿದ್ದು ಚಮತ್ಕಾರವನ್ನೇ ಮಾಡಿತು. ನಾನು ನಿದ್ದೆ ಮಾಡಿಬಿಟ್ಟೆ. ನೀವು ತಪ್ಪು ತಿಳಿದುಕೊಳ್ಳಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ ಎಂದಳು. ಹೇಳಮ್ಮ. ಅತ್ತೆ, ಒಂದು ವೇಳೆ ನಾವು ನಿಮ್ಮ ಜೊತೆ ಇದ್ದರೆ ನಿಮಗೇನು ತೊಂದರೆ ಆಗಲ್ವಾ? ನಾವು ಅಲ್ಲಿಗೆ ಬಂದರೆ ನಿಮಗೆ ಕೆಲಸ ಹೆಚ್ಚಾಗುತ್ತೆ. ನಿಮ್ಮ ಜೊತೆಯಲ್ಲಿದ್ದರೆ ನಾನು ಖುಷಿಯಾಗಿರ್ತೀನಿ. ಆದರೆ ನಾನು ಬಂದರೆ ಮಾವನವರಿಗೂ ಖುಷಿ ಆಗ್ತದೆ ಅಲ್ವಾ ಎಂದಳು. ಏನು ಮಾತನಾಡ್ತಾ ಇದೆಯಾ ದೀಪ, ಅದು ನಿನ್ನ ಮನೆಯೇ. ನಡಿ ರಕ್ಷಿತ್, ಎಲ್ಲ ಪ್ಯಾಕಿಂಗ್ ಮಾಡ್ಕೊ, ನಾವು ಬೆಳಿಗ್ಗೆನೇ ಹೊರಡೋಣ. ಬೆಳಗ್ಗಿನ ತಿಂಡಿ ಅಲ್ಲೇ ತಿನ್ನೋಣ. ಅಪ್ಪನಿಗೆ ಫೋನ್ ಮಾಡು.
ದೀಪಾ, ತುಂಬ ಅಗತ್ಯವಿರುವ ಬಟ್ಟೆಗಳನ್ನು ಎತ್ತಿಟ್ಕೋ, ಮಿಕ್ಕಿದ್ದು ಆಮೇಲೆ ರಕ್ಷಿತ್ ತರ್ತಾನೆ, ಮರೆಯದೆ ನಿನ್ನ ಗೌನ್ ಎತ್ತಿಟ್ಕೋ. ರಕ್ಷಿತ್ ಮತ್ತು ದೀಪಾ ಪರಸ್ಪರ ಮುಖ ನೋಡ್ಕೊಂಡ್ರು. ಶೈಲಜಾ ಸಿಡುಕುತ್ತಾ, ಹೀಗೇಕೆ ಮುಖ ನೋಡ್ಕೋತೀರಾ? ನನ್ನ ಸೊಸೆಯೇನು ಹಳ್ಳಿ ಗುಗ್ಗು ಅಲ್ಲ, ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಳೆ, ಅವಳಪ್ಪ ವಿದೇಶಗಳಲ್ಲಿ ಲೆಕ್ಚರ್ ಕೊಡ್ತಾರೆ ಎಂದರು. ರಕ್ಷಿತ್ ಉತ್ಸಾಹದಿಂದ ಪ್ಯಾಕ್ ಮಾಡಿ ಅಮ್ಮನಿಗೆ ಕೊಡತೊಡಗಿದ. ಅವರು ಜೋಡಿಸಲು ಆರಂಭಿಸಿದರು. ಮರುದಿನ ಬೆಳಿಗ್ಗೆ ಶೈಲಜಾ ದೀಪಾಳನ್ನು ಎಬ್ಬಿಸಿ ಅವಳಿಗೆ ಬಟ್ಟೆ ಧರಿಸಲು ಸಹಾಯ ಮಾಡಿದರು. ರಕ್ಷಿತ್ ಬ್ಯಾಗುಗಳನ್ನು ಎತ್ಕೊಂಡು ಆಚೆ ಹೊರಟಾಗ ಶೈಲಜಾ ಕೂಡ ದೀಪಾಳ ಕೈ ಹಿಡಿದು ಹೊರಟರು. ಆಚೆ ಬಂದಾಗ ದೀಪಾ, ತಗೊಳ್ಳಿ ಕೀ, ಬೀಗ ಹಾಕ್ಬಿಡಿ ಎಂದಳು. ಶೈಲಜಾ ಬೀಗ ಹಾಕಿ ಕೀ ವಾಪಸ್ ಕೊಡಲು ಹೋದಾಗ, ಅಮ್ಮ ನೀವಿರುವಾಗ ಅದರ ಮೇಲೆ ನನಗೆ ಯಾವುದೇ ಹಕ್ಕಿಲ್ಲ, ಅದನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ ಎಂದಳು ದೀಪಾ. ಶೈಲಜಾ ಸೊಸೆಯನ್ನು ಪ್ರೀತಿಯಿಂದ ನೋಡ್ತಾ ಹೇಳಿದ್ರು, ಅಮ್ಮ ಅಂದಿದ್ಯಾ, ಈಗ ಇದನ್ನು ನಿನ್ ಬಳಿಯೇ ಇಟ್ಕೊಳ್ಬೇಕು ಎಂದು ಅವಳ ಕೈ ಹಿಡಿದು ಮೆಟ್ಟಿಲು ಇಳಿಯತೊಡಗಿದ್ರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.